ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸುಂದರವಾದ ಆರತಿ ತಟ್ಟೆನ ಬಲಿಪಾಡ್ಯಮಿಯ ದಿವಸ ಮಾಡುವ ಗೋಪೂಜೆಗೆ ಅಂತ ಮಾಡ್ತಾಯಿದ್ದೀನಿ. ಈ ಆರತಿ ತಟ್ಟೆ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಸುಂದರವಾದ ಆರತಿ ತಟ್ಟೆ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನಾನು ಇಲ್ಲೊಂದು ಪ್ಲೇಟ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಡ್ರಾಪಷ್ಟು ಎಣ್ಣೆನ ಹಾಕಿಬಿಟ್ಟು, ದೀಪದ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಯಾವುದನ್ನಾದ್ರು ಉಪಯೋಗಿಸ್ಬೋದು. ನಂತರ ಈ ರಂಗೋಲಿನ ಹೀಗೆ ಹಾಕ್ಕೋತಾ ಇದ್ದೀನಿ. ನಮ್ಮ ಮಲೆನಾಡು ಕಡೆ ಎಲ್ಲ ನಮಗೆ ಬಲಿಪಾಡ್ಯಮಿ ದಿವಸ ಗೋಪೂಜೆ ಅಂತ ಮಾಡ್ತೀವಿ. ಅದು ತುಂಬಾ ಶ್ರೇಷ್ಠ ನಮಗೆ. ಮತ್ತು ಆಯುಧಗಳನ್ನೆಲ್ಲ ಇಟ್ಬಿಟ್ಟು ನವರಾತ್ರಿ ಟೈಮಲ್ಲಿ ಹೇಗೆ ಆಯುಧ ಪೂಜೆ ಮಾಡ್ತೀವಲ್ಲ, ಅಂದರೆ ಕೃಷಿ ಸಲಕರಣೆಗಳನ್ನೆಲ್ಲ ನಾವು ಬಲಿಪಾಡ್ಯಮಿ ದಿವಸ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಹೀಗೆ ಚೆನ್ನಾಗಿ ಒಂದು ಸಲ ಈ ಥರ ಮಾಡಿದರೆ ನಮಗೆ ಎಲ್ಲ ಕಡೆಯೂ ಸ್ಟಿಕ್ ಆಗತ್ತೆ. ನೋಡಿ, ನೀಟಾಗಿ ಎಲ್ಲ ಕಡೆ ರಂಗೋಲಿ ಸ್ಟಿಕ್ ಆಗಿದೆ. ನಂತರ ಒಂದು ಸರಿ ಹೀಗೆ ಬೆರಳಲ್ಲಿ ಹೀಗೆ ಕರೆಕ್ಟಾಗಿ ಒಂದು ಸರಿ ಹೀಗೆ ಕಾರ್ನರಲ್ಲಿ ಅಂದರೆ ರೌಂಡಾಗಿ ಸರ್ಕಲ್ ಶೇಪ್ ಮಾಡ್ಕೊಂಬಿಟ್ಟು ಮತ್ತೆ ನಾನಿಲ್ಲಿ ಈ ರಂಗೋಲಿ ಪೌಡರ್ಗಳನ್ನು ಹೀಗೆ ಉದುರಿಸ್ಕೋತಾ ಇದ್ದೀನಿ. ಈಗ ಒಂದು ದೀಪದ ಡಿಸೈನ್ನ ಡ್ರಾ ಮಾಡ್ತಾ ಇದ್ದೀನಿ ನಾನು.
ಎಲ್ಲೆಲ್ಲೂ ಹಬ್ಬ ಆದ್ರಿಂದ ಪಟಾಕಿ ಸೌಂಡೇ ಕೇಳಿಸ್ತಾ ಇದೆ ನಿಮಗೆ. ಹೀಗೆ ದೀಪ ಆದಮೇಲೆ ಸುತ್ತಲೂ ನಮಗೆ ಏನಾದರೂ ಡಿಸೈನ್ ಬೇಕಿದ್ದರೆ ಡ್ರಾ ಮಾಡ್ಕೋಬೋದು ಹೀಗೆ. ನೋಡಿ, ಇಷ್ಟ ಆಯ್ತಲ್ವ ಇವಾಗ. ಈಗ ಹಣತೆ ಡ್ರಾ ಮಾಡ್ಕೊಂಡಿದ್ವಲ್ಲ, ಅಲ್ಲೆಲ್ಲ ಹೀಗೆ ಬ್ಲೂ ಕಲರ್ ರಂಗೋಲಿ ತೊಗೊಂಡ್ಬಿಟ್ಟು ಹೀಗೆ ಡಾಟನ್ನು ಇಡ್ತಾ ಹೋಗ್ತಾ ಇದ್ದೀನಿ ಸುತ್ತಲೂ. ನೆಕ್ಸ್ಟು ಈ ಡ್ರಾ ಮಾಡ್ಕೊಂಡಿದ್ವಲ್ಲ ಅಲ್ಲಿ ಹೀಗೆ ರಂಗೋಲಿ ಪೌಡರ್ನ ಹೀಗೆ ಹಾಕ್ತಾ ಇದ್ದೀನಿ. ಒಳಗಡೆ ಫಿಲ್ ಮಾಡ್ಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಒಳಗಡೆ ಲೈಟಾಗಿ ರೆಡ್ ಕಲರ್ ರಂಗೋಲಿ ಪೌಡರ್ನ ಹಾಕ್ತಾಯಿದ್ದೀನಿ.
ನೆಕ್ಸ್ಟು ಈ ಡಾಟ್ಗೆಲ್ಲ ಹೀಗೆ ನೋಡಿ, ಒಂದೊಂದು ಲೈನ್ ಎಳ್ಕೊಂಬಿಟ್ರೆ ನಮಗೆ ನೀಟಾಗಿ ಬರುತ್ತೆ. ಬ್ಲೂ ಕಲರಲ್ಲಿ ವೈಟ್ ಏನಾದ್ರು ಕಾಣಿಸ್ತಿದೆ ಅಂದರೆ ಸ್ವಲ್ಪ ರಂಗೋಲಿ ಪೌಡರ್ನ ಉದುರಿಸ್ಕೋಬೋದು. ನೆಕ್ಸ್ಟು ಈ ದೀಪದ ಪಾರ್ಟ್ ಏನು ಬರುತ್ತಲ್ಲ ಅಲ್ಲಿ ಕೇಸರಿ ಕಲರ್ ಅಂದರೆ ಆರೆಂಜ್ ಕಲರ್ನ ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟು ಹೀಗೆ ಮಧ್ಯದಲ್ಲಿ ಸ್ವಲ್ಪ ಯೆಲ್ಲೋ ಕಲರ್ನ ಹಾಕ್ತಾಯಿದ್ದೀನಿ. ನಂತರ ನೋಡಿ, ನಾವು ಗೋಪೂಜೆಗೆ ಅಂತ ಈ ಆರತಿ ತಟ್ಟೆ ಮಾಡ್ತಾ ಇರೋದು, ಹಾಗಾಗಿ ಗೋವಿನ ಪಾದಗಳನ್ನು ಡ್ರಾ ಮಾಡ್ತಾ ಇದ್ದೀನಿ ನೋಡಿ. ಹೀಗೆ ನೋಡಿ, ಎರಡು ಲೈನ್ನ ಹೀಗೆ ಎಳೆದ್ಬಿಟ್ಟು ಅದಕ್ಕೆ ಹೀಗೆ ಕರುವುಗಳು ಬರೆದ್ಬಿಟ್ರೆ ನಮಗೆ ಗೋಪಾದ ರೆಡಿಯಾಗತ್ತೆ.
ನೆಕ್ಸ್ಟು ಹೀಗೆ ಮಧ್ಯ ಮಧ್ಯದಲ್ಲಿ ಒಂದೊಂದು ಡಾಟನ್ನು ಇಡ್ತಾ ಹೋಗ್ತಾ ಇದ್ದೀನಿ. ನಂತರ ಇಯರ್ ಬಡ್ ತಗೊಂಡು ನೋಡಿ ಹೀಗೆ ಡಾಟ್ ಇಟ್ಟುಬಿಟ್ರೆ ಮಧ್ಯ ಮಧ್ಯಕ್ಕೆ ಇದರ ಮಧ್ಯದಲ್ಲಿ ಯೆಲ್ಲೋ ಕಲರ್ನ ಹಾಕ್ಬೋದು. ಇಲ್ಲೂ ರಂಗೋಲಿ ಪುಡೀಲಿ ಒಂದು ಡಾಟನ್ನು ಇಟ್ಬಿಟ್ಟು ಮಧ್ಯದಲ್ಲಿ ಮತ್ತೆ ರೆಡ್ ಕಲರ್ನ ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಯೆಲ್ಲೋ ಕಲರ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಹೀಗೆ ಒಂದು ಡಾಟನ್ನ ಇಟ್ಕೊಂಡು ಹೋಗಬೇಕು, ಚಿಕ್ಕ ಫ್ಲವರ್ನ ಮಾಡ್ಬೋದು. ನಂತರ ಇಯರ್ ಬಡ್ಡಿಂದ ಹೀಗೆ ಉಲ್ಟಾ ಡೈರೆಕ್ಷನಲ್ಲಿ ಹೀಗೆ ತಗೋಬೇಕು. ಈಗ ಸುಂದರವಾದ ಆರತಿ ತಟ್ಟೆ ಗೋಪೂಜೆಗೆ ಅಂತ ರೆಡಿಯಾಗಿದೆ. ಇಲ್ಲಿ ನಾನು ರಂಗೋಲಿ ಹಾಕಿದ್ನಲ್ಲ, ಅದರ ಬದಲು ನೀವು ಅರಿಶಿನ ಕುಂಕುಮನೂ ಸಹ ಉಪಯೋಗಿಸ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching, friends.